ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ bramhagiri ಹಾಡಿಯ ಮಿಶ್ರ ಬೆಳೆಗಾರರು ಹಾಗೂ ತೋಟಗಾರಿಕಾ ಬೆಳೆಗಾರರಾದಂಥ ಶ್ರೀಯುತ ಮಾದರವರು. ಇವರು ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ವಿವಿಧ ರೀತಿಯ ಕೃಷಿ ಬೆಳೆಗಳನ್ನು ಬೆಳೀತಾ ಬರ್ತಾ ಇದ್ದಾರೆ. ಪ್ರಮುಖವಾಗಿ ವಿವಿಧ ರೀತಿಯ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಾಫಿ, ಮೆಣಸು, ತರಕಾರಿ ಹಾಗೂ ಇತರ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನು ಬೆಳೀತಾ ಬರ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿವಿಧ ರೀತಿಯ ಮಿಶ್ರ ಬೆಳೆಗಳು ಹಾಗೂ ತೋಟಗಾರಿಕಾ ಬೆಳೆಗಳ ಕುರಿತು, ಹಾಗೆಯೇ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ಕೃಷಿ ಸೌಲಭ್ಯಗಳನ್ನ ಪಡ್ಕೊಂಡಂಥ ಅನುಭವ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಮಾಧವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಬಹಳ ಸಂತೋಷ ಇದರಿಂದ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋಂಥದ್ದು, ತಮ್ಮ ಕೃಷಿ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ತಿರೋಂಥದ್ದು. ತಾವು ಎಷ್ಟು ವರ್ಷಗಳಿಂದ ಈ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದ್ದೀರಾ?
ಇದು ಒಂದು ಮೂವತ್ತು ನಲವತ್ತು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ವಿ. ಆವಾಗ ನಮಗೆ ಗೊತ್ತಿಲ್ಲ, ಸಾಮಾನ್ಯ ಮಟ್ಟಕ್ಕೆ ನಮ್ಗೆ ಗೊತ್ತಿರೋ ಮಟ್ಟಕ್ಕೆ ನಾವು ಮಾಡ್ಕೊ ಬರ್ತಾಯಿದ್ವಿ.
ಹಾ ಹಾ
ಇವಾಗ ಈ ಸಂಸ್ಥೆ ಅವರು ಎಲ್ಲ ಬಂದು ನಮಗೆ ಎಲ್ಲ ಈ ಐಡಿಗಳೆಲ್ಲ ಹೇಳ್ಕೊಟ್ಟು ಈಗ ಅವರು ನಮಗೆ ಎಲ್ಲ ಐಡಿಗಳನ್ನು ಹೇಳ್ಕೊಡ್ತಾವ್ರೆ, ಹಿಂಗೆ ಮಾಡಬೇಕು, ಹಿಂಗೆ ಕೃಷಿ ಮಾಡಬೇಕು ಅಂತ.
ಹ್ಮ್ ಹಾ ಹಾ
ಅದಕ್ಕೀಗ ನಾವು ಈ ಹೋದ ವರ್ಷದಿಂದ ಈಗ ನಾವು ಕೃಷಿ ಕಡೆ ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ.
ಹಾ
ಔಷಧಿಗಳು, ಗೊಬ್ಬರಗಳು ಹೆಂಗೆ ಮಾಡಬೇಕು ಅನ್ನೋದೆಲ್ಲ ಅವರು ನಮ್ಮ ಇವು ಸಾರು ಹೇಳ್ಕೊಡ್ತಾ ಇದ್ದಾರೆ.
ಹಾ ಹಾ ಹಾ
ಅದರಂತೆ ನಾವು ಬೆಸ್ಟು ಔಷಧಿಗಳನ್ನು ಮಾಡ್ತೀವಿ.
ಹಾ
ಈ ಜೀವನ ಮುಹೂರ್ತ ಅಂತ ನಾವು ಮಾಡಿದ್ದು, ಅದು ಪರವೇ ಇಲ್ಲ.
ಹಾ
ಅದು ಅದು ಒಳ್ಳೆ ನಾಟಿ ಔಷಧಿ, ಈ ಗೌರ್ಮೆಂಟ್ ಔಷಧಿಗಿಂತ ಒಳ್ಳೆಯ ಔಷಧಿ ಅದು.
ಹ್ಮ್
ನಾವು ಸ್ವಂತವಾಗಿ ಮಾಡೋದು ನಮಗೆ ಭಾಳ ಅನುಕೂಲವಾದ ಔಷಧಿ.
ಹ್ಮ್
ದುಡ್ಡು ಕಾಸು ಏನಿಲ್ಲ, ನಮ್ಮ ನಮ್ಮ ಸ್ವಂತ ಬುದ್ಧಿಲಿ ಮಾಡ್ತಿರೋದು ಅದು.
ಹ್ಮ್
ದುಡ್ಡು ಯಾವುದು ಖರ್ಚೇ ಇಲ್ದಿಲ್ಲದೆ ನಾವು ಔಷಧಿಗಳನ್ನು ಮಾಡ್ತೀವಿ.
ಹ್ಮ್ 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 ತಾವು ಪ್ರಸ್ತುತವಾಗಿ ಎಷ್ಟು ಎಕರೆ ಪ್ರದೇಶ ಜಮೀನನ್ನ ಹೊಂದಿದ್ದೀರಾ? ಆ ಪ್ರದೇಶದಲ್ಲಿ, ಆ ಜಾಗದಲ್ಲಿ ಯಾವ್ಯಾವ ರೀತಿಯ ವಿಭಾಗಗಳನ್ನ ಮಾಡ್ಕೊಂಡು ಅಲ್ಪಾವಧಿ ಬೆಳೆ ಮತ್ತೆ ದೀರ್ಘಾವಧಿ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ನಾವು ಈಗ ನಮಗೊಂದು ಮೂರುವರೆ ಎಕರೆ ಜಾಗ ಇದೆ, ಅದರಲ್ಲಿ ಸ್ವಲ್ಪ ಹತ್ತಿ ಹಾಕೋತೀವಿ, ಒಂದು ಒಂದು ಎಕರೆ, ಒಂದು ಒಂದು ಎಕರೆ ಜೋಳ, ಆಮೇಲೆ ಸ್ವಲ್ಪ ಉಳ್ಳಿ ನಮಗೆ ತಿನ್ನೋದಕ್ಕೆ ಇವೆಲ್ಲ ಮಾಡ್ತೀವಿ ಒಂದೊಂದು ವರ್ಷ.
ಹಾ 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 ಹ್ಮ್ ಹ್ಮ್
ಹಾಂ, ಬೇಸಿಗೆನಾಗ ರಾಗಿ ಸ್ವಲ್ಪ ಬೆಳ್ಕೊತೀವಿ.
ಹಾ ಹಾ
ನೀರಿದೆ, ಬ್ಯಾ ನಮ್ಗೆ ಒಂದು ಒಂದು ಎಕರೆ ಅರ್ಧ ಎಕರೆ ಅಷ್ಟು ನಾವು ಬೆಳ್ಕೊತೀವಿ.
ಹಾ
ಇವಾಗ ಅವರು ಹೇಳ್ಕೊಟ್ಟಿರೋದ್ರಿಂದ ನಾವು ಒಂದು ಎಕರೆ ಹೆಚ್ಚಿಗೆನೇ ಮಾಡ್ಬೋದು.
ಹ್ಮ್ ಹ್ಮ್
ಯಾಕೆ ಅನುಕೂಲ ಸಿಗುತ್ತಾ ಇದೆ ಈಗ.
ಹ್ಮ್
ಅವ್ರು ಹೇಳೋ ಐಡಿಗಳು ನಮಗೆ ಭಾಳ ಒಳ್ಳೆಯ ಐಡಿಗಳು ಸಿಗ್ತಾವೀಗ.
ಹ್ಮ್ ಹ್ಮ್
ಈಗ ಗೊಬ್ಬರಗಳಾಗಲಿ ಔಷಧಿಗಳಾಗಲಿ ದುಡ್ಡು ಏನು ನಾವು ಆಗಿ ಸಿಟಿಲಿ ಹೋಗಿ ತರಂಗೇ ಇಲ್ಲ.
ಹ್ಮ್ ಹೌದು.
ನಾವು ನಾವು ಸ್ವಂತನ ಮಾಡ್ಕೊಂಡು ನಾವು ಸ್ವಂತ ಬೆಳೆನ ಕೃಷಿ ಮಾಡ್ಕೋಬೋದು ಅನ್ನೋದು ನಮಗೆ ಭಾಳ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹ್ಮ್ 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 ತೋಟ ಎಷ್ಟು ಭಾಗ ಮಾಡ್ಕೊಂಡಿದ್ದೀರಾ?
ತೋಟ ಅಂದರೆ ನಾವು ಒಂದು ಒಂದು ಎಕರೆಲ್ಲಿ ಒಂದು ಮೆಣಸು ಒಂದು ಸಾವಿರ ಗಿಡ ಮೇಲೆ ಇದೆ, ಒಂದು ಎರಡು ಸಾವಿರ ಗಿಡ ಅಷ್ಟು ಕಾಫಿ ಇದೆ ಕಾಫಿ ಇದೆ.
ಹಾ ಹಾ ಮೆಣಸು ಹಾಕಿ. ಹಾ ಹಾ
ಅದರಲ್ಲಿ ಸ್ವಲ್ಪ ಸ್ವಲ್ಪ ಇವಾಗ ಈ ವರ್ಷನೇ ಬೆಳೆ ಸಿಗ್ತಾ ಇರೋದು.
ಹಾ
ಈ ಮುಂದಕ್ಕೆ ಮುಂದಕ್ಕೆ ನೆಕ್ಸ್ಟು ಜಾಸ್ತಿ ಸಿಗುತ್ತೆ.
ಹ್ಮ್ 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 ಹ್ಮ್
ಹೌದು, ಅದರಿಂದ ಸ್ವಲ್ಪ ತರಕಾರಿ ಹಾಕ್ತಿದ್ದೀವಿ.
ಹಾ
ಅದು ಸಿಂಪಲ್ ಮೂರು ತಿಂಗಳ ಬೆಳೆ, ಅದು ನಮಗೆ ಖರ್ಚು ಗಿರ್ಚಿಗೆ ಸ್ವಲ್ಪ ಅನುಕೂಲ, ಮನೆ ಖರ್ಚುಗಳೆಲ್ಲ ಮೇಂಟೈನ್ ಆಗುತ್ತೆ.
ಹ್ಮ್ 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 ಅಂದ್ರೆ ಒಂದು ಎಕರೆ ಭಾಗದಷ್ಟು ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಇದೆ.
ಹೌದು ಹೌದೌದು, ಹಾಂ ಸಿಗುತ್ತೆ.
ಅದರಲ್ಲಿ ಕಾಫಿ ಮತ್ತೆ ಮೆಣಸು ಗಿಡಗಳ ಹಾಕೊಂಡಿದ್ದೀರಾ.
ಹೌದೌದು.
ಎಷ್ಟು ವರ್ಷಗಳಾಗಿದೆ ಈ ಗಿಡಗಳನ್ನ ನಾಟಿ ಮಾಡಿ?
ಈ ಗಿಡಗಳು ಹಾಕಿ ಒಂದು ಐದು ವರ್ಷ ಕಾಲ ಆಗಿದೆ ಅಷ್ಟೇ.
ಐದು ವರ್ಷ ಆಗಿದೆ.
ಹಾಂ,
ಹ್ಮ್ ಎಷ್ಟು ವರ್ಷದಿಂದ ಕೈಗೆ ಬೆಳೆ ಸಿಗ್ತಾ ಇದೆ?
ಅದು ಇವಾಗ ನಮಗೆ ಸಿಕ್ಕಿರೋದೇ ಇದೇ ಫಸ್ಟು ಕಾಫಿ ಬೆಳೆ, ಇದೇ ಮೊದಲನೇ ಬೆಳೆ.
ಇದೇ ಮೊದಲನೇ ಬೆಳೆ ಕಾಫಿ ಬೆಳೆ ಸಿಗ್ತದೆ.
ಮೆಣಸು ಒಂದು ಎರಡು ವರ್ಷದ್ದು ಎರಡು ವರ್ಷದಿಂದ ಸಿಗ್ತಾ ಇದೆ ಅದು.
ಮೆಣಸು.
ಹೌದು
ಹ್ಮ್ ಎರಡು ವರ್ಷದಿಂದ ಮೆಣಸು ಬೆಳೆ ಸಿಗ್ತಾ ಇದೆ.
ಹೌದು
ಕಾಫಿ ಇದೇ ಮೊದಲನೇ ಬಾರಿಗೆ ಸಿಕ್ಕಿರುವಂಥದ್ದು.
ಹೌದು,
ಈ ಮೆಣಸು ಬೆಳೆ ಆಗಿರ್ಬೋದು, ಈ ಕಾಫಿ ಬೆಳೆ, ಇದೆಲ್ಲ ನಮ್ಮ ಈ ಭಾಗದಲ್ಲಿ ಬೆಳೆಯುವಂಥದ್ದು ತುಂಬಾ ಕಡಿಮೆ.
ಕಡಿಮೆ.
ಇದನ್ನ ತಾವು ಎಲ್ಲಿ ತರಬೇತಿ ಪಡ್ಕೊಂಡ್ರಿ? ಎಲ್ಲೇ ಮೊದ್ಲೆಲ್ಲಾದ್ರೂ ಈ ಬೆಳೆಗಳ ಕುರಿತು ಕೆಲಸ ಮಾಡಿದ್ರ?
ಇದು ಈ ಮೆಣಸು ಕೇರಳದವರು ಅವರು ಇಲ್ಲಿಗೆ ಬರ್ತಾರೆ, ನಮ್ಮಲ್ಲೇ ವ್ಯಾಪಾರ ಕೆ ಜಿಗೆ ಇಷ್ಟು ಅಂತ ವ್ಯಾಪಾರ ಮಾಡ್ಕೊಂಡು ತಗೋಗ್ತಾರೆ.
ಹಾ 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 ಹ್ಮ್ ಹ್ಮ್
ನಾವೇನು ತಗೋಗಲ್ಲ, ಅವರೇ ಬರ್ತಾರೆ ಈಗ. ಹೌದು, ಕೇರಳಕ್ಕೆ ನಾವು ಕೆಲ್ಸಕ್ಕೆ ಹೋಗ್ತೀವಿ.
ಹಾ
ಆ ಮೆಣಸಿಂದು ಅಲ್ಲಿ ನಮಗೆ ಅನುಭವ ಇರುತ್ತೆ, ಗೊತ್ತಿರುತ್ತೆ, ಅದು ಮಾಡ್ಬೋದು, ಮಾಡ್ತೀವಿ.
ಹ್ಮ್ ಹಾ ಹಾ
ಆಮೇಲೆ ಈ ಕಾಫಿ ಕೊಡಗು ಕೊಡಗು ಏರಿಯಾದಲ್ಲಿ ಕಾಫಿ ಜಾಸ್ತಿ ಬೆಳೆ ಬೆಳೆಯೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಬೇಸಿಗೆಲ್ಲ ಕಾಫಿ ತೋಟ ಹೋಗ್ತೀವಿ.
ಹಾ
ಅಲ್ಲಿ ಏನು ಬೆಳೀತಾರೆ ಅದು ನಮಗೆ ಚೆನ್ನಾಗಿ ಅನುಭವ ಇರುತ್ತೆ.
ಹ್ಮ್
ಅದರಂತೆ ನಾವು ಒಂದಷ್ಟು ಅಷ್ಟು ಸಗಲ ಬೆಳೆಯುವಂತೆ ನಮಗೂ ಮನಸ್ಸಲ್ಲಿ ಆಸೆ ಇದು.
ಆಸೆ.
ಅದರಿಂದ ನಾವು ಒಂದು ಅಷ್ಟಷ್ಟು ಹಾಕಿದ್ದೀವಿ, ಒಂದು ಅರ್ಧ ಅರ್ಧ ಎಕರೆ ಒಂದೊಂದು ಎಕರೆ ಹಾಕಿದ್ದೀವಿ.
ಹಾ
ಮುಂದಕ್ಕೆ ನಮಗೆ ಅದರಲ್ಲೇ ಏನು ದೇವರು ಒಳ್ಳೇದು ಮಾಡಿದ್ರೆ ಇನ್ನೂ ಒಂದು ಅರ್ಧ ಎಕರೆ ಜಾಸ್ತಿನೇ ಹಾಕ್ಬೋದು ಅನ್ನೋ ಆಸೆ.
ಹಾ ಹ್ಮ್
ಅದರಿಂದ ನಾವು ಅಷ್ಟು ಸ್ವಲ್ಪ ಬೆಳೆದೆ ಬೆಳೀತಾ ಇದ್ದೀವಿ.
ಅಂದ್ರೆ ಕೊಡಗು ಮತ್ತೆ ಕೇರಳ ಆ ಭಾಗದಲ್ಲೆಲ್ಲ ಹೋಗಿ ತಾವು ಕೆಲಸ ಮಾಡಿ ಬಂದ್ರಿಂದ ಈ ಬೆಳೆಗಳನ್ನ ಬೆಳೆಯೋದು ಹೇಗೆ ಅಂತ ಅನುಭವ ಆಗಿದೆ.
ಅನುಭವ ನಮಗೆ ಅನುಭವ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಹೌದು.
ಈಗ ತಮ್ಮ ಮೂರುವರೆ ಎಕರೆ ಜಮೀನಿನಲ್ಲಿ ಈ ತರ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ರಲ್ಲ, ಆ ನೀರಾವರಿ ವ್ಯವಸ್ಥೆ ಹೇಗ್ ಮಾಡ್ಕೊಂಡಿದ್ದೀರಾ?
ಹೌದು. ನೀರು ನೀರು ಒಂದು ಎರಡು ಬೋರ್ ಇದೆ, ಎರಡು ಬೋರ್ ಇದೆ, ಮನೆಗೊಂದು, ಈ ಜಮೀನು ಮಾಡೋಕ್ಕೊಂದು ಇದಾದರೆ ಎಷ್ಟು ನಮಗೆ ನೀರು ಸಿಗುತ್ತೆ ಅಷ್ಟಕ್ಕೆ ನಾವು ಬೇಸಿಗೆ ಬೆಳೆ ಬೆಳಿತೀವಿ.
ಎರಡು ಬೋರ್ ಇದೆ. ಹಾ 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 ಹ್ಮ್ ಹಾ
ಇನ್ನು ಬಾಕಿ ಉಂಟಾದ್ದು ಮಳೆ ಬೆಳೆಗೆ ಅಡ್ಜಸ್ಟ್ ಮಾಡ್ಕೊತೀವಿ,
ಹಾ ಹ್ಮ್ ಹ್ಮ್ ಹ್ಮ್. ಮಳೆ ಆಧಾರಿತವಾಗೂ ಬೆಳೆ ಬೆಳೀತಾ ಇದ್ದೀರಾ?
ಬೆಳಿತೀವಿ.
ಹಾ. ಮಳೆ ಆಶ್ರಿತವಾಗಿ ಯಾವ ಬೆಳೆ ಬೆಳೀತಿದ್ದೀರಾ?
ಬೇಸ್ ಆವಾಗ ಹತ್ತಿ, ಜೋಳ, ಈ ಬೇಸಿಗೆಯಲ್ಲಿ ರಾಗಿ, ಆಮೇಲೆ ಸ್ವಲ್ಪ ತರಕಾರಿಗಳು, ಈ ತೋಟಕ್ಕೆ ನೀರು ಬಳಸಬೇಕು, ಅದರಂತೆ ಸ್ವಲ್ಪ ಒಂದು ಆಳತವಾಗಿ ನಾವು ಮಾಡ್ಕೊತೀವಿ ಬೇಸಿಗೆಗೆ.
ಹಾ ಹಾ ಹ್ಮ್ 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 ಹಾ ಹಾ
ಜಾಸ್ತಿ ಏನು ಮಾಡೋಕ್ಕಾಗಲ್ಲ, ನೀರು ಕಮ್ಮಿ. ಮಳೆಗಾಲಕ್ಕೆ ನಾವು ಹತ್ತಿ ಬೆಳೆ, ಅವು ಜೋಳ ಇವೆಲ್ಲ ಬೆಳಿತೀವಿ ನಾವು.
ಹ್ಮ್.
ಇದು ಇದು ಹುಳ್ಳಿ ಅವೆಲ್ಲ ಬೆಳಿತೀವಿ.
ಈಗ ತಾವು ಈ ಮೂರುವರೆ ಎಕರೆ ಜಮೀನು ಪ್ರದೇಶದಲ್ಲಿ ವಿವಿಧ ರೀತಿಯ ಮಿಶ್ರ ಬೆಳೆಗಳು, ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಇದ್ರಲ್ಲ, ಯಾವ ವ್ಯವಸಾಯ ಪದ್ಧತಿ ಕ್ರಮವನ್ನು ಅನುಸರಿಸಿ ಬೆಳೀತಾ ಇದ್ದೀರಾ?
ಹೌದು.
ವ್ಯ- ರಾಸಾಯನಿಕನ ಅಥವಾ ವ್ಯ- ಸಾವಯವನ?
ಇಲ್ಲ, ಈಗ ನಾವು ಇವರು ಅವರು ಹೇಳ್ಕೊಟ್ಟಿರೋ ಪ್ರಕಾರ ನಾವೇನೇ ಗೊಬ್ಬರ ಹಾಕಿದ್ದೀವಿ.
ಹ್ಮ್. ಹಾ
ಈಗ ಅದೇ ಗೊಬ್ಬರದಲ್ಲಿ ನಾವು ನಮ್ಮ ಬೆಳೆಯಂಥ ಪದಾರ್ಥಗಳಿಗೆ ನಾವು ಅದನ್ನು ಹಾಕ್ತೀವಿ, ಹಾಕಿ ನಾವು ಬೆಳೀತಾ ಇದ್ದೀವಿ.
ಹ್ಮ್ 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 ಹ್ಮ್. ನೀವೇ ಯಾರು ಸಾವಯವ ಗೊಬ್ಬರವನ್ನು ತಯಾರಿಸ್ಕೊಳ್ತಾ ಇದ್ದೀರಾ?
ಹೌದೌದು, ಅವ್ರು ಹೇಳ್ಕೊಟ್ಟಿರೋದ್ರಿಂದ ನಾವು ಅವ್ರು ಏನು ಹೇಳಿದ್ದಾರೆ ಅದರಂತೆ ನಾವು ತಯಾರು ಮಾಡ್ತಾಯಿದ್ದೀವಿ.
ಹಾ ಹ್ಮ್ ಹ್ಮ್ ಹ್ಮ್.
ಹೌದು,
ತೋಟಗಾರಿಕೆ ಬೆಳೆಗಳಿಗೂ ನೀವು ಸಾವಯವನ್ನ ಬೆಳೆಸ್ತಾ ಇರೋಂಥದ್ದು, ಸಾವಯವ ಗೊಬ್ಬರ, ಕಾಫಿ, ಮೆಣಸು ಇವಕ್ಕೆಲ್ಲ.
ಮ ಬೆಳೆಸ್ತೀವಿ. ಹೌದೌದು ಹೌದು. ಆ ಗೊಬ್ಬರಕ್ಕೂ ಅದಕ್ಕೂ ಇದಕ್ಕೂ ಈ ಗೊಬ್ಬರನೇ ಬಳಸ್ಕೋಬೋದು, ಏನು ತೊಂದರೆ ಇಲ್ಲ.
ಹಾ ಹಾ.
ಹೌದು
ಈಗ ತಾವು ಈ ರೀತಿಯ ವಿವಿಧ ರೀತಿಯ ಮ- ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಮತ್ತೆ ಮಳೆಯಾಶ್ರಿತವಾಗಿ ಧಾನ್ಯ ಬೆಳೆಗಳನ್ನಾಗಿರ್ಬೋದು, ಈ ಈ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಲ್ಲ, ಇದರ ಖರ್ಚು ವೆಚ್ಚ ಹೇಗಿದೆ, ಇದರ ನಿರ್ವಹಣೆನ ಯಾವ ರೀತಿ ಮಾಡ್ತಾ ಇದ್ದೀರಾ?
ಹೌದು. ಖರ್ಚಂದರೆ ಇದು ಅವ್ರು ಕೊಟ್ಟಿರೋದು ಅಂತ ಬ ಜಾಸ್ತಿ ಏನೋ ಹೆವಿ ಖರ್ಚೇನು ಬೀಳಲ್ಲ ಅದು.
ಹ್ಮ್. ಹಾ
ಅವ್ರು ಕೊಟ್ಟಿರೋ ಸಾಮೆ, ಈ ನವಣೆಗಳು, ಆಮೇಲೆ ಇದು ಎಂಥದ್ದು ಇನ್ನೊಂದು ಇದೆಯಲ್ಲ ಕೊರ್ಗೆ, ಇವೆಲ್ಲ ಭಾಳ ಚೀಪಾಗಿ ಬೆಳೆಯೋಂಥ ಪದಾರ್ಥಗಳು.
ಹ್ಮ್ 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 ಹಾ
ಅವು ಖರ್ಚು ಜಾಸ್ತಿ ಇಲ್ಲ.
ಹ್ಮ್ ಹ್ಮ್
ಈಗ ನಾವು ಹತ್ತಿ ಹಾಕ್ಬೇಕಾದ್ರೆ ಒಂದು ಬ್ಯಾಗ ಒಂದೂವರೆ ಸಾವಿರ ಎರಡು ಸಾವಿರ ಆಗುತ್ತೆ.
ಹ್ಮ್
ಅದಂದರೆ ಅಂಥದ್ದೇನು ರೇಟು ಆಗಲ್ಲ ಅದಕ್ಕೆ.
ಹ್ಮ್
ಮಿನಿಮಮ್ ರೇಟ್ ಕಮ್ಮಿಲಿ ಸಿಗುತ್ತೆ ನಮಗೆ, ಸುಮ್ಮನೆ ಕೊಡ್ತಾರೆ ಒಂದಷ್ಟು.
ಹ್ಮ್
ಇದರಿಂದ ನಮಗೆ ಬೆಳೆ ಬೆಳೆಯೋದಕ್ಕೆ ಭಾಳ ಅನುಕೂಲವಾಗಿ ಸಿಗುತ್ತೆ.
ಹ್ಮ್. ಇವು ಕಾಫಿ, ಮೆಣಸು ಇವೆಲ್ಲ ಖರ್ಚು ಹೆಂಗಿರುತ್ತೆ?
ಅದು ಕಾಫಿ ಮೆಣಸಂದ್ರೆ ಅದಕ್ಕೇನು ಜಾಸ್ತಿ ಏನು ಖರ್ಚು ಬರೋಲ್ಲ.
ಹಾ
ಸ್ವಲ್ಪ ಮಳೆ ಬೇಸಿಗೆ ಟೈಮಲ್ಲಿ ನೀರು ಹೊಡ್ಕೊಳ್ಳೋದು, ಮಳೆ ಟೈಮಲ್ಲಿ ಸ್ವಲ್ಪ ಗೊಬ್ಬರಗಳು ಔಷಧಿಗಳು ಸ್ವಲ್ಪ ಕೊಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದು ಏನು ತೊಂದರೆ ಇಲ್ಲ, ಬೆಳೆ ಸಿಗುತ್ತೆ ನಮಗೆ.
ಹ್ಮ್. ಅದಕ್ಕೂ ಸಾವಯವನ್ನ ಬಳಸ್ತಾ ಇದ್ದೀರಾ ಗೊಬ್ಬರ?
ಬಳಸಿ ಬಳಸ್ಬೋದು, ಏನು ತೊಂದರೆ ಇಲ್ಲ ಅದು.
ಹಾ
ಅದೆಷ್ಟು ನಾವು ಈ ನಾವು ಮಾಡಿರೋ ಗೊಬ್ಬರನ ಬಳಸ್ಕೊಂಡ್ರೆ ಇಳುವರಿ ಇನ್ನೂ ಸಿಗುತ್ತೆ, ಅದು ಕಮ್ಮಿ ಏನು ಸಿಗೋಲ್ಲ.
ಹಾ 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 ಹಾ. ಹ್ಮ್. ಈ ಕಾಫಿ ಮತ್ತೆ ಮೆಣಸನ್ನ ಬೆಳೆಯೋದಕ್ಕೆ ನಮ್ಮ ಈ ಭಾಗದಲ್ಲಿ ವಾತಾವರಣ ಹೇಗಿರ್ಬೇಕು?
ವಾತಾವರಣ ಅಂದರೆ ಅದು ಅದು ಚೆನ್ನಾಗಿ ತೋಟನ ಅಗತ್ಯ ಮಾಡಬೇಕು, ನೀಟವಾಗಿ ಅದು ಭೂಮಿಲಿ ಚೆನ್ನಾಗಿ ನೀರು ರಸಾಂಶ ಸಿಕ್ಕಿದ್ರೆ ಅದು ಪ ಅದರ ಇಳುವರಿ ಕೊಡೋಕ್ಕೆ ಚೆನ್ನಾಗಿ ಶಕ್ತಿ ಇರುತ್ತೆ ಅದಕ್ಕೆ.
ಹಾ ಹ್ಮ್ ಹ್ಮ್. ಹಾ.
ಯಾವುದೂ ಇಲ್ಲ ಅಂದರೆ ಅದು ಶಕ್ತಿ ಇಲ್ಲ ಅಂದರೆ ಕೊಡಲ್ಲ ಅದು.
ಹ್ಮ್.
ಅದಕ್ಕೆ ಕಾಪಿಗಾಗಲಿ ಹತ್ತಿನ ಹೊಡೆಬೇಕು, ಚೆನ್ನಾಗಿ ನೀರು ಕೊಡಬೇಕು, ಅದಕ್ಕೆ ಚಿಗುರು ತೆಗಿಬೇಕು, ಯಾವ್ಯಾವ ಚಿಗುರು ಬಿಡಬೇಕು ಅದು ಬಿಟ್ಕೋಬೇಕು, ನಮಗೆ ಬೇಕಾದ ಚಿಗುರು ಬಿಟ್ಕೊಂಡು ಆಗದಿದ್ದನ್ನೆಲ್ಲ ತೆಗಿಬೇಕು.
ಹ್ಮ್. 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 ಹ್ಮ್.
ಈ ಮಟ್ಟ ಕೆಲಸ ಮಾಡಿದ್ರೆ ಆ ಒಳ್ಳೆ ಇಳುವರಿ ಕೊಡುತ್ತೆ.
ಹ್ಮ್. ಹ್ಮ್.
ಸುಮ್ಮನೆ ಕಾಡು ಬೆಳೆ ಹಂಗೆ ಬಿಟ್ಬಿಟ್ರೆ ಅದೇನೂ ಆಗಲ್ಲ ಅದು.
ಹ್ಮ್.
ಮೆಣಸು ಅಷ್ಟೇ, ಅದಕ್ಕೆ ಕಂಬು ಕಟ್ಟಬೇಕು, ಅದಕ್ಕೆ ಪ್ರೇ ಮಾಡಬೇಕು ಔಷಧಿನ, ಆಮೇಲೆ ಕೆಳಗಡೆ ಗೊಬ್ಬರನ ಕೊಡಬೇಕು ನೀಟಾಗಿ ದೂರದಲ್ಲಿ, ಹತ್ತಿರದಲ್ಲಿ ಕೊಟ್ಟರೆ ಬೆಂದೋಗುತ್ತೆ, ಸ್ವಲ್ಪ ದೂರ ಕೊಡಬೇಕು.
ಹ್ಮ್. ಹಾ. ಹ್ಮ್. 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 ಹಾ. ಹ್ಮ್.
ಈ ಥರ ಮಾಡಿದ್ರೆ ಅದು ಒಳ್ಳೆ ಇಳುವರಿ ಕೊಡುತ್ತೆ. ಈ ಗೊಬ್ಬರಗಳನ್ನು ಅದಕ್ಕೂ ಔಷಧಿನೂ ಬಿಡ್ಬೋದು, ತೊಂದರೆ ಏನಿಲ್ಲ.
ಹ್ಮ್. ಹ್ಮ್.
ಹಾಂ, ಗೊಬ್ಬರನೂ ಹಾಕ್ಬೋದು, ಭಾಳ ಚೆನ್ನಾಗಿ ಕೊಡುತ್ತೆ ಅದು.
ಹ್ಮ್. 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 ಈಗ ತಾವು ಆ, ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ಆ, ಸಾವಯವ ಕೃಷಿ ಬಗ್ಗೆ ತರಬೇತಿಯನ್ನು ಪಡ್ಕೊಂಡಿದ್ದೀರಾ. ಬೇರೆ ಬೇರೆ ಕ್ಷೇತ್ರ ಭೇಟಿಗೆ ಹೋಗಿ ಎಲ್ಲ ಅಲ್ಲಿ ಯಾವ ರೀತಿ ಕೃಷಿಯನ್ನ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಎಲ್ಲ ತಿಳ್ಕೊ ಬಂದಿದ್ದೀರಾ.
ಹಾಂ, ಈಗ ಅವರು ಈಗ ನಾವು ಬೆಂಗ್ಳೂರಿಗೆ ಹೋಗಿದ್ದು, ಕರ್ಕೋಗಿದ್ರು ನಮ್ಮನ್ನ ಕೃಷಿ ಮೇಳೆ ಅಂತ.
ಹಾ. ಹ್ಮ್.
ಅಲ್ಲಿಗೆ ಹೋಗಿ ನೋಡಿದಾಗ ಆ ಬೆಳೆ ಬೆಳೆಯೋದ್ರಲ್ಲಿ ನಮಗೆ ಭಾಳ ಸಂತೋಷ ಆಗುತ್ತೆ.
ಹ್ಮ್. ಹಾ.
ಅದನ್ನು ನೋಡಿದ್ರೆ ಸಾಕು, ಈ ರೀತಿ ಬೆಳೆದಾಗ ನಾವು ಭಾಳ ಜೀವನ ಬರ್ಕತ್ತಾಗಿ ಜೀವನ ಮಾಡ್ಬೋದು ಅಂತ.
ಹ್ಮ್. ಹಾ.
ಅಂದರೆ ಆ ಆ ರೀತಿ ಮಾಡ್ಬೇಕಾದ್ರೆ ನಾವು ಜಾಸ್ತಿ ಮಾಡೋಕ್ಕಾಗಲ್ಲ.
ಹಾ. ಹಾ.
ನಾವು ಏನೋ ಒಂದು ಅಷ್ಟು ಅಷ್ಟು ಸ್ವಲ್ಪ ನಮ್ಮ ಕೈಲಾದಷ್ಟು ಮಾಡ್ಬೋದು ಅನ್ನೋ ಧೈರ್ಯ ನಮಗೆ ಹುಟ್ಟುತ್ತೆ.
ಹ್ಮ್. ಹ್ಮ್.
ಅದು ನೋಡಿದ್ರೆ ಸಾಕು, ನಾವು ಮಾಡಬೇಕನ್ನೋದು ನಮ್ಮ ಆತ್ಮದಲ್ಲಿ ಮನಸ್ಸಾಗುತ್ತೆ.
ಹ್ಮ್.
ಅಂದರೆ ಅಲ್ಲಿ ಗಿಡಗಳು, ಆ ಗಿಡಗಳು, ಆ ಮಾವಿನ ಸಕ್ ಮಾವಿನ ಗಿಡಗಳು, ಹಲಸಿನ ಗಿಡಗಳು, ಇವೆಲ್ಲ ಭಾಳ ಉತ್ತಮವಾದ ಗಿಡಗಳವು.
ಹ್ಮ್. ಹ್ಮ್. ಹ್ಮ್.
ಭಾಳ ಒಬ್ಬ ವರ್ಷ ಏನಿಲ್ಲ ಅದು, ಎರಡು ವರ್ಷ ಮೂರು ವರ್ಷ ಫಲ ಕೊಡೋಂಥ ಗಿಡಗಳವು.
ಹಾ.
ನಾವೇನು ಹಾಕ್ಬಿಟ್ಟು ಸಾಯ್ತೀವಿ, ನಾವು ಸಿಕ್ಕಲ್ಲ ಅನ್ನೋ ಮಟ್ಟ ಏನಿಲ್ಲ, ನಾವೇ ತಿನ್ಬೋದು ಆ ಗಿಡಗಳು.
ಹ್ಮ್. ಹ್ಮ್.
ಅಷ್ಟು ಮಟ್ಟಿಗೆ ಜಲ್ದಿ ಬಂದ್ಬಿಡ್ತವೆ.
ಹಾ.
ಆದ್ದರಿಂದ ನಮ್ಗೆ ಭಾಳ ಅನುಕೂಲ ಆಗುತ್ತೆ ಅದು.
ಹಾ. ಹಾ.
ಹಾಕಿದ್ದೀವಿ ಒಂದು ಗಿಡ ನಾನ್ನೂರು ರೂಪಾಯಿ ಕೊಟ್ಟು ತಂದು ಹಾಕಿದ್ದೀವಿ ಒಂದು ಮಾವಿನ ಗಿಡ ಮಾವು.
ಮಾವು. ಹ್ಮ್.
ಜಾಸ್ತಿ ಏನು ದುಡ್ಡು ತಗೋಗಿತ್ತಿ, ನಾವು ಏನೋ ಒಂದು ಅಷ್ಟಿಷ್ಟು ತಗೋಗಿದ್ವು, ಅದರಂತೆ ಒಂದು ಸ್ವಲ್ಪ ಗಿಡಗಳೆಲ್ಲ ತಂದು ನಾವು ಹಾಕಿದ್ದೀವಿ.
ಹಾ. ಹ್ಮ್. ಹ್ಮ್.
ಅದ್ರ ಹೆಸರು ಉಳ್ಕೊಳ್ಳಿ ಅಂತ.
ಎಲ್ಲೆಲ್ಲೆಲ್ಲ ಕರ್ಕೊಂಡು ಹೋಗಿದ್ರು?
ಅವರು ಅದು ನಮಗೆ ಊರು ಗೊತ್ತಾಗಲ್ಲ, ಬೆಂಗಳೂರಿಂದ ಅದೆಂಥ ಊರು ಹೇಳ್ತಾರೆ ಅವರು.
ಹಾ. ಹಾ.
ಅಲ್ಲಿಂದ ಅವ್ರು ಕರ್ಕೋದು ಅಂದರೆ ಎಲ್ರಿಗೂ ಕರ್ಕೋಗಲ್ಲ ಅವರು.
ಹ್ಮ್.
ಇವಾಗ ನಮ್ಮ ಬೆಂಗಳೂರು ಕರ್ಕೋಗಿದ್ರು, ಇನ್ನೊಂದು ಬ್ಯಾಚು ಇನ್ನೊಂದು ತಾವು ಕರ್ಕೋಗ್ತಾರೆ.
ಹ್ಮ್.
ಅವರು ನೋಡಬೇಕಲ್ಲ, ಎಲ್ಲ ನಾವೇ ನೋಡಿದ್ರೆ ಅವ್ರಿಗೆ ಅರ್ಥ ಹೋಗೋದು ಬೇಕಲ್ಲ.
ಹ್ಮ್. ಹೌದು. ಹಾ.
ಅದರಿಂದ ಬ್ಯಾಚ್ ಬ್ಯಾಚ್ ಮಾಡಿ ತೋರಿಸಿದ್ದಾರೆ ಅವರು.
ಹ್ಮ್.
ಹೌದು.
ಈ ಎರೆಹುಳ ಘಟಕವನ್ನ ಮಾಡ್ಕೊಂಡು ಈ ಗೊಬ್ಬರವನ್ನ ಮಾಡ್ಕೊಳ್ಳಿಕ್ಕೆ ಯಾವ ರೀತಿ ತರಬೇತಿಯನ್ನು ಪಡ್ಕೊಂಡ್ರಿ?
ಅದು ಅದು ಏನಂದರೆ ಎರೆಹುಳ ಮಾಡಿದ್ರೆ ಅವರು ಕವರ್ ಕೊಡ್ತಾರೆ.
ಅದು ಹೇಗೆ ಮಾಡ್ಕೊಳ್ಳುವಂಥದ್ದು? ಹಾ. ಹಾ.
ಕವರ್ನ ಊಟ ಮಾಡಿ ತೊಟ್ಟಿ ಕಂಡಂಗೆ ಮಾಡಿ ನಾವು ಶಿಸ್ತಾಗಿ ಮಾಡ್ಕೊಳ್ಳೋದು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಎಲ್ಲ ಕಡೆ ಸೊಪ್ಪುಗಳು ಸಿಗ್ತವೆ, ಎಲ್ಲ ಕೊಚ್ಚಿ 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 ಪ್ಯಾಕ್ ಮಾಡ್ತೀವಿ.
ಹೌದು.
ಅದರ ಮೇಲೆ ದನಿನ ಗೊಬ್ಬರ ಸ್ವಲ್ಪ ಹಾಕ್ತೀವಿ, ಅದರ ಮೇಲೆ ಸೊಪ್ಪು ಕೊಚ್ಚಿ ಅದ್ರ ಮೇಲೆ ಸ್ಟೆಪ್ ಸ್ಟೆಪ್ಪಾಗಿ ಹಾಕಿ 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 ಬೆಳೆಸಿ ಅದು ಚೆನ್ನಾಗಿ ಕೊಳೀತದೆ.
ಹ್ಮ್.
ಕೊಳೆತಾದ್ಮೇಲೆ ಅವರು ಎರಳು ಕೊಡ್ತಾರೆ ನಮಗೆ.
ಹಾ.
ಆ ಎರಳನ್ನ ತಂದು ಅಲ್ಲಿ ಬಿಡೋದು.
ಹ್ಮ್.
ಅದು ಎರಳು ಅಲ್ಲಿ ಎಲ್ಲ ಚೆನ್ನಾಗಿ ತಿಂದು ಅದೇ ಫ್ರೈ ಮಾಡ್ತದೆ ಅದು.
ಹ್ಮ್. ಹಾ.
ಅದರಿಂದ ಗೊಬ್ಬರ ಚೆನ್ನಾಗಿ ಭಾರಿ ಸಂತೋಷಾಗಿ ಗೊಬ್ಬರ ಕೊಡ್ತೇವೆ ಹುಳುಗಳು.
ಹ್ಮ್ ಹ್ಮ್
ಅದರಿಂದ ನಮ್ಗೆ ಭಾರಿ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ವರ್ಮಿ ಕಾಂಪೋಸ್ಟ್ ಕೂಡ ಮಾಡ್ತಾ ಇದ್ರೆ ಈಗ ಅದನ್ನ ಬಳಸ್ತಾ ಇದ್ದೀರಾ?
ಹಾಂ, ಮಾಡ್ತೀವಿ, ಮಾಡ್ತಾಯಿದ್ವಿ.
ಗೊಬ್ಬರ ಆಗಿರ್ಬೋದು, ವರ್ಮಿ ಕಾಂಪೋಸ್ಟ್.
ಗೊಬ್ಬರ ಈಗ ಬಳಸಿಲ್ಲ, ಈಗ ಬಳಸ್ಬೇಕೀಗ.
ಹಾ. ಹಾ.
ಡ್ರೈ ಆದಮೇಲೆ ನಾವು ಬಳಸ್ತೀವಿ ಈಗ.
ಹಾ. ಹ್ಮ್ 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 ಈಗ ವರ್ಮಿ ಕಾಂಪೋಸ್ಟ್ ಮಾಡ್ಕೊಂಡಿದ್ರಲ್ಲ, ಇದನ್ನ ಗಿಡಗಳಿಗೆ ಸಿಂಪಡಣೆ ಮಾಡೋದ್ರಿಂದ ಗಿಡಗಳ ಫಲವತ್ತತೆ ಹೇಗಿರುತ್ತೆ?
ಹೌದು. ಹ್ಞೂ. ಅದು ಭಾಳ ಪ ಇಳುವರಿ ಕೊಡ್ತದು.
ಹಾ.
ಹಾಂ, ನಮ್ಮ ಗೌರ್ಮೆಂಟ್ ಗೊಬ್ಬರಕ್ಕಿಂತವೇ ನಾವು ಸ್ವಂತ ಮಾಡೋದು ಎಲ್ಲ ಮಿಕ್ಸ್ ಗೊಬ್ಬರ ಇರ್ತದೆ ಅದು.
ಹ್ಮ್. ಹೌದು.
ಎಲ್ಲ ಐಟಮ್ಗಳು ಅಲ್ಲಿ ಬೆಂದು ಬೆರೆಯೋದ್ರಿಂದ ಅದು ನಮಗೆ ಇಳುವರಿ ಚೆನ್ನಾಗಿ ಕೊಡುತ್ತೆ.
ಹಾ. ಹ್ಮ್ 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 ಹ್ಮ್.
ಹೌದು.
ಈಗ ರಾಸಾಯನಿಕ ಅಂಗಡಿಗೆ ಹೋಗಿ ಅಲ್ಲಿ ಒಂದು ರಾಸಾಯನಿಕ ಕೀಟನಾಶಕನೋ ರಾಸಾಯನಿಕ ಗೊಬ್ಬರನೋ ತಂದು ಹಾಕೋದ್ಕಿಂತ ಈ ರೀತಿ ನಾವೇ ಸ್ವತಃ ಜಮೀನಲ್ಲಿ ಎರೆಹುಳ ಘಟಕವನ್ನ ಮಾಡ್ಕೊಂಡು ವರ್ಮಿ ಕಾಂಪೋಸ್ಟ್ ಮಾಡ್ಕೊಂಡು ಬಳಸೋದ್ರಿಂದ ಭೂಮಿಗಾಗ್ಲಿ ಬೆಳೆಗಳಿಗಾಗ್ಲಿ ಎಷ್ಟು ಅನುಕೂಲ?
ಭಾರಿ ನಾವು ತಿನ್ನೋ ಆಹಾರಕ್ಕಾಗಲಿ ಭಾಳ ಚೆನ್ನಾಗಿ ತಿನ್ಬೋದು ನಾವು.
ಹ್ಮ್. ಹಾ.
ನಮಗೇನು ಎಫೆಕ್ಟ್ ಆಗಲ್ಲ ಅದು.
ಹಾ.
ಬೇರೆ ಗೊಬ್ಬರಗಳಿಂದ ನಾವು ಬೆಳೆಯೋದಂದರೆ ಅದು ನಮಗೆ ಭಾಳ ತೊಂದರೆಗಳಿರ್ತವೆ, ಕಾಯಿಲೆಗಳು ಬರ್ತವೆ, ಅದು ಇದು ಎಲ್ಲೇನೋ ಒಂದೊಂದು ಬರ್ತಾ ಇರ್ತವೆ.
ಹ್ಮ್. ಹಾ.
ಇದು ನಾವು ಸ್ವಂತವಾಗಿ ಮಾಡೋದ್ರಿಂದ ನಮಗೆ ಭಾಳ ಅನುಕೂಲ ಸಿಗುತ್ತೆ.
ಹ್ಮ್.
ಹೌದು.
ಈಗ ಕೆಲವು ರೈತರ ಮನಸ್ಥಿತಿ ಏನಂತಂದ್ರೆ ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು, ಕೀಟನಾಶಕಗಳನ್ನ ಪದೇ ಪದೇ ಸಿಂಪಡಿಸೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳಿತವೆ, ಎತ್- ಬಹಳ ಎತ್ತರಕ್ಕೆ ಬೆಳಿತವೆ, ಒಳ್ಳೆ ಇಳುವರಿ ಸಿಗುತ್ತೆ, ಒಳ್ಳೆ ಆದಾಯ ಪಡ್ಕೋಬಹುದು ಅನ್ನೋ ಮನಸ್ಥಿತಿ.
ಹೌದು.
ಈ ಸಾವಯವ ಮಾಡ್ತು ಅಂದ್ರೆ ಫಲ ಬೇಗ ಸಿಗಲ್ಲ, ರೇಟ್ ಸಿಗಲ್ಲ ಅನ್ನೋದೊಂದು ಮನೋಭಾವ ಅಂತ ಇದ್ರ ಕುರಿತು ತಮ್ಮ ಅಭಿಪ್ರಾಯ ಏನು?
ಹೌದು. ಅದು ನಮಗೆ ಈಗ ರೇಟ್ ಸಿಗಲ್ಲ ಅಂದರೆ ಅದು ಆ ಇದು ಬೆಳೆನ ನಾವು ಬೆಳೆದರೂ ಅದು ನಮಗೆ ರೇಟ್ ಸಿಗಲ್ಲ, ಬೆಳೆ ಚೆನ್ನಾಗಿ ಬೆಳವಣಿಗೆ ಬರೋದಿಲ್ಲ ಅದು ಆ ಗೊಬ್ಬರಗಳು ಹಾಕಿದ್ರೆ.
ಹ್ಮ್. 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 ಹಾ. ಹ್ಮ್.
ಈಗ ನಾವು ಹೇಳ್ದು ನಮ್ಮ ಸ್ವಂತವಾಗಿ ಮಾಡೋ ಗೊಬ್ಬರಗಳು ನಮಗೆ ಭಾಳ ಅನುಕೂಲ ಆಗುತ್ತೆ, ಒಳ್ಳೆ ಫಲ ಇಳುವರಿ ಕೊಡುತ್ತೆ.
ಹಾ. ಹ್ಮ್.
ಆಮೇಲೆ ಅದು ನಮಗೆ ಗಿಡಗಳಿಗೆ ಯಾವ ಅಪಾಯನೂ ಬರಲ್ಲ ಅದು.
ಹ್ಮ್.
ನಾವು ಏನು ಬೆಳೆ ಹಾಕ್ತೀವಿ ಅದು ಯಾವುದು ತೊಂದರೆ ಬರಲ್ಲ ಅದು.
ಹೌದು, ನಿಜ. ಹ್ಮ್.
ಒಳ್ಳೆ ಮಕ್ಕಳು ಹಾಲು ಕುಡ್ದಂಗೆ ಗಿಡಗಳು ಬರ್ತಾ ಇರ್ತವೆ, ಇಳುವರಿ ಚೆನ್ನಾಗಿ ಕೊಡ್ತಾವೆ ಅವು.
ಹ್ಮ್. ಹ್ಮ್.
ಈ ಗೌರ್ಮೆಂಟ್ ಗೊಬ್ಬರ ಹಂಗಲ್ಲ, ಒಂದು ಸ್ವಲ್ಪ ಬಿಸಿಲು ಆಗ್ಬಿಟ್ರೆ ಆ ಗಿಡನೇ ಹೊಂಟೋಯ್ತದೆ, ಅದು ಸುಟ್ಟಾಗ್ಬಿಡುತ್ತೆ.
ಹ್ಮ್. ಹ್ಮ್. ಹೌದು.
ಆ ರೀತಿ ಯಾವುದು ತೊಂದರೆ ನಮಗೆ ಈ ಗೊಬ್ಬರದಲ್ಲಿ ಏನು ತೊಂದರೆ ಬರಲ್ಲ. ಇದು ಇದು ಈ ಗೊಬ್ಬರದಿಂದ ನಾವು ಬಡವರು ಬದುಕಬೇಕಾದ್ರೆ ಭಾಳ ಅನುಕೂಲವಾಗಿ ಬರ್ ಬದುಕ್ಬೋದು ನಾವು ಈ ಗೊಬ್ಬರದಿಂದ.
ಹ್ಮ್. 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 ಭೂಮಿಗೂ ಹಾನಿ.
ಭೂಮಿಗೆ ಯಾವುದು ಏಟು ಆಗಲ್ಲ, ತೊಂದರೆ ಏನಾಗಲ್ಲ.
ಹೌದು, ಹಾನಿ ಆಗಲ್ಲ. ಹಾ.
ಈ ಅವ್ರು ಹೇಳ್ಕೊಟ್ಟಿರೋ ಪ್ರಕಾರ ನಾವು ಮಾಡಿಕೊಂಡ್ರೆ ನಮಗೂ ತೊಂದರೆ ಇಲ್ಲ, ನಮ್ಮ ಬೆಳೆಗಳಿಗೂ ತೊಂದರೆ ಇಲ್ಲ, ಆ ಭೂಮಿಗೂ ಅನಾಹುತ ಆಗಲ್ಲ.
ಹ್ಮ್. ಹ್ಮ್. ಹೌದು.
ಭಾರಿ ವಿಶೇಷವಾಗಿ ನಾವು ಬೆಳೆ ಬೆಳ್ಕೊಂಡು ಮಾಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಮಾಧವರ ತಾವು ನಮ್ಮ ಸಂಸ್ಥೆ ಕಡೆಯಿಂದ ಕೋಳಿ ಸಾಕಾಣಿಕೆ ತರಬೇತಿಯನ್ನು ಪಡ್ಕೊಂಡು ನಾಟಿ ಕೋಳಿ ಸಾಕಣೆ ಕೂಡ ಮಾಡ್ತಾ ಇದ್ದಾರೆ.
ಹೌದು, ಮಾಡ್ತೀವಿ.
ಈ ತರಬೇತಿ ಪಡ್ಕೊಂಡಂತ ಅನುಭವ ಆಗಿರ್ಬೋದು, ಪ್ರಸ್ತುತ ತಾವು ಕೋಳಿ ಸಾಕಣೆ ಮಾಡ್ತಿರೋದು ಆಗಿರ್ಬೋದು, ಇದರ ಅನುಭವ ಹೇಗಿದೆ?
ಹೌದು. ಇದು ಕೋಳಿ ಸಾಕಾಣಿಕೆ ಅಂದರೆ ಕೋಳಿ ಮೇಲೆ ಇರ್ತವೆ, ಅದ್ರ ಗೊಬ್ಬರ ನೆಲಕ್ಕೆ ಬೀಳುತ್ತೆ.
ಹಾ. ಹಾ.
ಅದು ಭಾಳ ಅನುಕೂಲವಾದ ಗೊಬ್ಬರ ಆಗುತ್ತೆ ಅದು.
ಹ್ಮ್.
ಈಗ ಕೋಳಿಲಿ ಉಪಯೋಗ ನಮ್ಗೆ ಸಿಗುತ್ತೆ, ಮೊಟ್ಟೆಯಲ್ಲಿ ಸಿಗುತ್ತೆ, ಕೋಳಿ ಮಾರಾಟದಲ್ಲಿ ದುಡ್ಡು ಸಿಗುತ್ತೆ, ಆಮೇಲೆ ಅದ್ರ ಗೊಬ್ಬರಲ್ಲಿ ನಮಗೆ ಅದು ಲಾಭ ಸಿಕ್ಕುತ್ತೆ.
ಹೌದು. ಹ್ಮ್. ಹ್ಮ್.
ಭೂಮಿಗೂ ಗೊಬ್ಬರಕ್ಕೆ ನಮಗೆ ಈಗ ಏನು ತೊಂದರೆನೇ ಬರಲ್ಲ, ಅದು ಭೂಮಿಗೆ ಒಳ್ಳೇದಾಗುತ್ತೆ, ಗಿಡಗಳಿಗೆ ಒಳ್ಳೆ ಸೇಫ್ಟಿಯಾಗಿ ಬರುತ್ತೆ.
ಹ್ಮ್. ಹ್ಮ್.
ಅದು ಒರ್ಜಿನಲ್ ಗೊಬ್ಬರ ಬೀಳುತ್ತೆ, ಅದು ನಾವೇ ಸ್ವಂತವಾಗಿ ನೇರವಾಗಿ ಮಾಡೋದು, ಅದು ಭಾಳ ಅನುಕೂಲ ಇರುತ್ತೆ.
ಹ್ಮ್. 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 ಅದನ್ನು ಬಳಸ್ಕೊತಾ ಇದ್ದೀರಾ ಆ ಗೊಬ್ಬರನು?
ಮ ಬಳಸ್ಕೋಬೇಕೀಗ, ಕೆಲವು ಬಳಸ್ತಾ ಇದ್ದಾರೆ, ನಾವು ಬಳಸ್ಬೇಕೀಗ.
ಹ್ಮ್. ಹ್ಮ್. ಹ್ಮ್.
ಅದರ ಅನುಭವ ನಾವು ಹೇಳ್ಕೊಡ್ತಾ ಇದ್ದಾರೆ, ನಮಗೆ ಭಾಳ ಸಂತೋಷ ಆಯಿತು.
ಹ್ಮ್. ಹ್ಮ್.
ಆದ್ದರಿಂದ ನಾವು ಅದನ್ನ ಬಳಸಲೇಬೇಕು ಮುಂದಕ್ಕೆ ನಾವು ಬೆಳೆ ಬೆಳಿಬೇಕಾದ್ರೆ.
ಹ್ಮ್. ಹ್ಮ್.
ಹೌದು,
ಕೋಳಿಗಳಿಗೆ ಯಾವುದೇ ರೀತಿಯ ರೋಗ ಬಾಧೆಯನ್ನು ಬರದ ರೀತಿ ತಾವು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದೌದು ಹೌದೌದು.
ಹ್ಮ್ ಹ್ಮ್.
ಕೋಳಿಗಳಿಗೆ ಯಾವ ತೊಂದರೆನೂ ಬರಲ್ಲ.
ಹಾ.
ಈಗ ನಾವು ಸಪ್ರೇಟ್ ಇರೋದ್ರಿಂದ ಯಾವ ಕಾಯಿಲೆನೂ ಬರಲ್ಲ ಅವಕ್ಕೆ.
ಹಾ. ಹ್ಮ್.
ನಮ್ಮ ಕೋಳಿ ನಮ್ಮಲ್ಲೇ ಇರ್ತವೆ, ಬೇರೆ ಅವ್ರ ಕೋಳಿ ಅಲ್ಲೇ ಇರ್ತವೆ.
ಹ್ಮ್. ಹ್ಮ್.
ಇದು ಸಪ್ ಸಪ್ರೇಟ್ ಗೂಡು. ನಮ್ಮ ಕೋಳಿ ಕಾಯಿಲೆ ಬಂದರೆ ಅವ್ರ ಕೋಳಿಗೆ ಬೆರೆಯೋದು, ಅದಕ್ಕೆ ಕಾಯಿಲೆ ಹಿಡಿಯೋದು, ಆ ಥರ ಏನಿಲ್ಲ.
ಹ್ಮ್.
ಇದು ಗೂಡಲ್ಲೇ ಇರ್ತವೆ, ಸಪ್ರೇಟ್ ಗೂಡಲ್ಲಿ ಇರ್ತವೆ, ಯಾವ ತೊಂದರೆನೂ ಅನು ಈ
ಹ್ಮ್. ಹಾ. ಪ್ರಸ್ತುತ ಕೋಳಿ ಎಷ್ಟು ಸಾಕಿದ್ದೀರಾ? ಅದ್ರ ಆದಾಯ ಹೇಗಿದೆ ಕೋಳಿ ಸಾಕಾಣಿಕೆಯಿಂದ?
ಈಗ ನಾವು ಕೋಳಿ ಆದಾಯನ ಈಗ ನಮಗೆ ಲೆಕ್ಕ ಸಿಕ್ಕಲ್ಲ ಸರ್ ಅದು.
ಹಾ. ಹಾ.
ಈಗ ನಾವು ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿಲ್ಲ.
ಹ್ಮ್.
ಸುಮ್ಮನೆ ಅಲ್ಲಿ ಮೇಯ್ಕೊ ಬರ್ತೇವೆ, ಇಲ್ಲಿ ಮೇಯ್ಕೊ ಬರ್ತೇವೆ, ಮೇವು ಸರಿಯಾಗಿಲ್ಲ, ಆರೋಗ್ಯ ಇಲ್ಲ, ಇವೆಲ್ಲ ಇರ್ತವೆ.
ಹ್ಮ್.
ನಾವು ಅದಕ್ಕೆ ಕೋಳಿ ಸಾಕಣೆಗೊಂದು ಇದು ಮಾಡಿದ್ರೆ ಅದ್ರೊಳಗಿರ್ತವೆ.
ಹ್ಮ್. ಹ್ಮ್.
ಆ ಮೊಟ್ಟೆಗಳು ನಮಗೆ ಚೆನ್ನಾಗಿ ಮೊಟ್ಟೆ ಲಾಸ್ ಆಗಲ್ಲ.
ಹಾ.
ಬೇರೆ ಕಡೆ ಇಟ್ಬಿಟ್ಟಿದ್ರೆ ಅದು ನಮ್ಗೆ ಹೋಯ್ತದು.
ಹ್ಮ್.
ಇದು ಇಲ್ಲೇ ಎಲ್ಲ ಐಟಮ್ಗಳು ಇಲ್ಲೇ ಇರೋದ್ರಿಂದ ನಮಗೆ ಭಾಳ ಆದಾಯ ಸಿಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೇವು ಚೆನ್ನಾಗಿ ತಿಂತವೆ, ಮೊಟ್ಟೆ ಇಕ್ತವೆ, ಮೊಟ್ಟೆ ಲಾಭ ಇರ್ತದೆ, ಕೋಳಿಲೂ ಲಾಭ ಇರ್ತದೆ.
ಹೌದು. ಹ್ಮ್. ಹ್ಮ್.
ಯಾಕೆ ನಾವು ಬೇರೆ ಬಿಡಲ್ಲ, ಅಲ್ಲಿ ಮೇವು ನೀರೆಲ್ಲ ಅಲ್ಲೇ ಕೊಡ್ತೀವಿ.
ಹ್ಮ್.
ಅದರಿಂದ ಅವು ಭಾಳ ಸಂತೋಷವಾಗಿ ತಿನ್ಕೊಂಡು ಒಳ್ಳೆ ಆರೋಗ್ಯದಲ್ಲಿ ಕೋಳಿ ಬೆಳವಣಿಗೆ ಬೆಳೀತವೆ.
ಹ್ಮ್. ಹ್ಮ್ ಹ್ಮ್.
ಅದರಲ್ಲಿ ನಮ್ಗೆ ಲಾಭ, ಗ್ಯಾರಂಟಿ ಲಾಭ, ಲಾಸ್ ಏನಿಲ್ಲ,
ಹೌದು, ನಿಜ. ಜೊತೆಗೆ ನೀವು ಸಿರಿಧಾನ್ಯ ಬೆಳೆಗಳ ಬಿತ್ತನೆ ಬೀಜಗಳನ್ನ ಪಡ್ಕೊಂಡು ಸಂಸ್ಥೆ ಕಡೆಯಿಂದ ಸಿರಿಧಾನ್ಯಗಳನ್ನ ಬಿತ್ತನೆ ಮಾಡಿ ಬೆಳೀತಾ ಇದ್ದೀರಾ. ನಮ್ಮ ಈ ಭಾಗದಲ್ಲೆಲ್ಲ ಸಿರಿಧಾನ್ಯಗಳನ್ನ ಬೆಳೆಯುವಂಥದ್ದು ಬಹಳ ಕಡಿಮೆ.
ಕಮ್ಮಿ.
ಜೊತೆಗೆ ಸಿರಿಧಾನ್ಯಕ್ಕೆ ಬಹಳಷ್ಟು ಬೇಡಿಕೆ ಇದೆ ಈಗಿನ ಕಾಲದಲ್ಲಿ. ಯಾಕಂದ್ರೆ ಅದರಲ್ಲಿ ಬಹಳಷ್ಟು ಆರೋಗ್ಯಕ್ಕೆ ಅನುಕೂಲ ಆಗುವಂತ ಅಂಶಗಳಿರೋದ್ರಿಂದ ಸಿರಿಧಾನ್ಯ ಬೇಡಿಕೆ ಇದೆ. ತಾವು ಈಗ ಪ್ರಸ್ತುತವಾಗಿ ಸಿರಿಧಾನ್ಯ ಬೆಳೀತಿರೋದ್ರಿಂದ ಈ ಸಿರಿಧಾನ್ಯ ಬೆಳೆಗಳ ಅನುಭವ ಹೇಗಿದೆ, ಇದರ ನಿರ್ವಹಣೆ ಹೇಗಿದೆ?
ಈ ಸಿರಿಧಾನ್ಯ ಬೆಳೆಯೋದಂದರೆ ಇದು ಭಾಳ ಕಾಲದಿಂದ ಕಾಲದಲ್ಲಿ ಬೆಳೀತಿದ್ದು.
ಹಾ. ನಿಜ.
ಬುಟ್ ಅದು ಬಿಟ್ಟ ಮೇಲೆ ಈಗ ಜನ ಇವತ್ತಿದ್ದವ್ರು ನಾಳೆ ಇರಲ್ಲ.
ಹ್ಮ್.
ಆ ರೀತಿ ಈಗಿನ ಬೆಳೆ, ಆ ಬೆಳೆ ಈಗ ಈ ಸಿರಿಧಾನ್ಯ ಕೊಡ್ತಾ ಇದ್ದಾರಲ್ಲ ಈ ವರ್ಷ, ಈ ಬೆಳೆ ಜನ್ಮಕ್ಕೆ ಭಾರಿ ಒಳ್ಳೇದು ಮಾಡುತ್ತೆ, ಇದು ಅನುಕೂಲ ಇರುತ್ತೆ.
ಹಾ. ಅನುಕೂಲ. ಹ್ಮ್. ಹ್ಮ್.
ಅವರು ಮ ಕೊಡ್ತಿರೋ ಸಾಮೆ ಆಗಲಿ, ಈಗ ನವಣೆ ಆಗಲಿ, ಈಗ ರಾಗಿ ಆಗಲಿ, ಇವು ಭಾಳ ಒಳ್ಳೆ ಉತ್ತಮವಾದ ಬೆಳೆ ಇದು.
ಹ್ಮ್. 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 ಹ್ಮ್.
ಇದ್ರದ್ದೇನು ತೊಂದರೆನೇ ಇಲ್ಲ ಇದು.
ಹ್ಮ್.
ಇದನ್ನು ನಾವು ಉಪಯೋಗಿಸ್ಕೊಬಂದರೆ ನಮ್ಮ ಮಕ್ಕಳಿಗಾಗಲಿ ನಮಗಾಗಲಿ ಯಾವುದೇ ಕಾಯಿಲೆ ಕಷಾಯ ಬರೋಂಗಿಲ್ಲ ಇದು.
ಹ್ಮ್.
ಆವಾಗ ಬೆಳೀತಿದ್ದು ಹೆಂಗೆ ಬೆಳೀತಿದ್ವು ಅದೇ ರೀತಿ ಈಗಲೂ ಬೆಳೆದ್ರೆ ನಮಗೆ ಭಾಳ ಅನುಕೂಲ ಆಗುತ್ತೆ.
ಹ್ಮ್.
ತಿನ್ನೋ ಆಹಾರಕ್ಕೆ ನಮಗೇನು ತೊಂದರೆ ಆಗಲ್ಲ ಇದು.
ಹ್ಮ್. ಹ್ಮ್.
ಈ ನ ಸಾಮೆ ಅಂದರೆ ಎದೆ ನೋವು ಯಾವುದೇ ಕಾಯಿಲೆಗಳಿದ್ದರೆ ಅದನ್ನು ಗಂಜಿ ಕಾಯಿಸಿ ಒಂದು ಎರಡು ಟೈಮ್ ಕುಡ್ದು ನೋಡಲಿ, ಅದು ಮಾರನೇ ದಿನ ಎದೆ ನೋವು ಬರಲ್ಲ, ನಿಂತೋಗುತ್ತೆ.
ಹ್ಮ್. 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 ಹಾ.
ಆ ರೀತಿ ಮೆಡಿಸನ್ ಅದು.
ಹ್ಮ್.
ಅದನ್ನು ನಾವೀಗ ಭಾರಿ ಕಳಿವೆ ಕಟ್ಟಿದ್ದೀವಿ, ಅದನ್ನು ಬೆಳೀತಾ ಇಲ್ಲ ಈಗ ಜನ.
ಹ್ಮ್.
ಈಗ ಎಲ್ಲ ಸ್ವಲ್ಪ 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 ಬೆಳೀತಾ ಇದ್ದೀವಿ.
ಹ್ಮ್.
ಇನ್ನೂ ಮುಂದಕ್ಕೆ ಇನ್ನೂ ಜಾಸ್ತಿ ಬೆಳಿತೀವಿ, ಇನ್ನೂ ಮುಂದಕ್ಕೆ ಇನ್ನೂ ಜಾಸ್ತಿ ಬೆಳಿತೀವಿ.
ಹ್ಮ್.
ಯಾಕಂದ್ರೆ ಅದರ ಅನುಭವ ಗೊತ್ತಿರುತ್ತೆ ನಮ್ಗೆ, ಭಾಳ ಸುಲಭದಲ್ಲಿ ಬೆಳಿಬೋದು ಈ ಬೆಳೆ ಅನ್ನೋದು.
ಹ್ಮ್. ಹ್ಮ್. ಹ್ಮ್.
ಈಗ ನಾವೇನೊಂದು ಸ್ವಲ್ಪ ಹಾಕಿದ್ದೀವಿ, ಏ ಭಾಳ ಕಷ್ಟ ಕೆಲಸ ಮಾಡೋದಂತ ಗೊತ್ತಿರಲ್ಲ.
ಹ್ಮ್.
ಈ ಸರಿ ಬೆಳೆ ಎತ್ತಿದ ಮೇಲೆ ನಮಗಿನ್ನೂ ಭಾಳ ಸುನಾಯಾಸವಾಗಿ ಬೆಳೆ ಬೆಳಿಬೋದು.
ಹ್ಮ್. ಹ್ಮ್. ಈ ಸಿರಿಧಾನ್ಯಗಳನ್ನ ಬೆಳೆಯೋದು ಬಹಳ ಖರ್ಚು ಅನ್ಸುತ್ತಾ ಅಥವಾ ಕಷ್ಟ ನಿರ್ವಹಣೆ ಅನ್ಸುತ್ತಾ?
ಏನು ಖರ್ಚೇನಿಲ್ಲ, ಕಷ್ಟವೂ ಇಲ್ಲ ಖರ್ಚೂ ಇಲ್ಲ, ಭಾಳ ಸುಲಭದಲ್ಲಿ ಬೆಳಿಬೋದು.
ಹಾ. ಹ್ಮ್. ಹ್ಮ್.
ಈ ಔಷಧಿ ಗೊಬ್ಬರಗಳಿಂದ ಅದು ಭಾಳ ಸುಲಭದಲ್ಲಿ ಬೆಳೆನ ಬೆಳಿಬೋದು ನಾವು.
ಹ್ಮ್. ಹ್ಮ್.
ಭಾಳ ಏನು ಖರ್ಚೇ ಇಲ್ಲ. ಈಗ ನಾ ಹೇಳಿಲ್ವಾ, ಹತ್ತಿ ಬೆಳೆಬೇಕು, ಒಂದು ಜೋಳ ಬೆಳಿಬೇಕು ಅಂದರೆ ಒಂದು ಜೋಳ ಪ್ಯಾಕೆಟಿಗೆ ಸಾವಿರ ಚಿಲ್ಲರೆ ಕೊಡಬೇಕು.
ಹ್ಮ್. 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 ಹ್ಮ್.
ಅದು ಬೆಳೆದ್ರೂ ನಮ್ಗೆ ಲಾಭ ಸಿಕ್ಕಲ್ಲ, ಅಲ್ಲಿ ಲಾಸ್ ಆದರೂ ಆಗ್ಬೋದು.
ಹ್ಮ್.
ಇದು ಹಂಗಿಲ್ಲ, ಇದು ಭಾಳ ಚೀಪನ್ನಾಗಿ ಸಿಗುತ್ತೆ ಇದು.
ಹ್ಮ್. ಹೌದು.
ಯಾಕೆ ನಾವೇ ಗೊಬ್ಬರ ಹಾಕ್ತೀವಿ, ನಾವೇ ಔಷಧಿ ಮಾಡ್ತೀವಿ, ಬೆಳೆನೂ ಭಾಳ ಒಳ್ಳೆ ಬೆಳೆ ಇದು.
ಹ್ಮ್. ಹ್ಮ್.
ಏನು ತೊಂದರೆ ಬೇ ಏನಾಗಲ್ಲ ನಮಗೆ. ನಮಗೆ ತಿನ್ನೋಕೆ ಆಹಾರಕ್ಕೂ ನಮಗೇನು ತೊಂದರೆ ಕೊಡೋಂಥ ಆಹಾರ ಇಲ್ಲ ಇದು.
ಹ್ಮ್. ನಿಜ.
ನಮ್ಮ ಜನ್ಮಕ್ಕೆ ಒಳ್ಳೆ ಮೆಡಿಸಿನ್ ಇದ್ದಾಗ ಈ ಆಹಾರಗಳು. ಹೌದು
ಈಗ ತಾವು ಮಾಧವರೇ, ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ಈ ರೀತಿಯ ಎರೆಹುಳ ಘಟಕ ಗೊಬ್ಬರವನ್ನ ಮಾಡ್ಕೊಂಡಿದ್ದೀರಾ, ಜೊತೆಗೆ ಕೋಳಿ ಸಾಕಾಣಿಕೆ ತರಬೇತಿಯನ್ನ ಪಡ್ಕೊಂಡು ಕೋಳಿ ಸಾಕಣೆ ಮಾಡ್ತಾ ಇದ್ದೀರಾ, ಸಿರಿಧಾನ್ಯಗಳನ್ನ ಪಡ್ಕೊಂಡು ಅದನ್ನ ಬಿತ್ತನೆ ಮಾಡಿ ಅದನ್ನ ಬೆಳೀತಾ ಇದ್ದೀರಾ.
ಹೌದು,
ಇಷ್ಟೆಲ್ಲ ಸೇವಾ ಸೌಲಭ್ಯಗಳನ್ನ ಸಂಸ್ಥೆ ಕಡೆಯಿಂದ ತಾವು ಪಡ್ಕೊಂಡಿರುವಂಥದ್ದು ತಮ್ಮ ಕೃಷಿ ಜೀವನಕ್ಕೆ ಎಷ್ಟು ಅನುಕೂಲ ಆಗಿದೆ?
ನಮಗೆ ಭಾಳ ಸಂತೋಷ ಆಗುತ್ತೆ ಅವ್ರು ಮಾಡಿರೋದ್ರಿಂದ.
ಹ್ಮ್. ಹ್ಮ್.
ನಮಗೆ ಭಾಳ ಸಂತೋಷ ಅಂತ ನಾವು ಹೇಳ್ಕೊತೀವಿ.
ಹಾ.
ಹೌದು,
ಎಷ್ಟೆಲ್ಲ ಖರ್ಚು ವೆಚ್ಚಗಳು ತಮ್ಗೆ ಉಳಿತು ಇದೆಲ್ಲ ತಾವು ಸೇವಾ ಪಡ್ಕೊಂಡಿರೋದ್ರಿಂದ?
ಇದು ನಮಗೆ ಭಾಳ ಅನುಕೂಲವಾದ ಕೆಲಸಗಳಿವು.
ಹಾ. ಹ್ಮ್.
ನಮಗೆ ಎಷ್ಟೋ ಉಳಿತಾಯ ಆಗುತ್ತೆ.
ಹ್ಮ್.
ಬೇರೆ ಕಡೆಯಿಂದ ಹೋದರೆ ನಮಗೆ ಖರ್ಚು ಬೀಳ್ತವೆ.
ಹ್ಮ್.
ಇದು ಅವರೇ ನಮಗೆ ಇಲ್ಲೇ ಕ ಕಲ್ಪಿಸ್ಕೊಡೋ ಟ್ರೈನಿಂಗ್ ಇದು.
ಹ್ಮ್.
ಅದರಿಂದ ನಾವು ಪಡ್ಕೊಂಡಿರೋದು, ಕೆಲಸ ಕಲ್ತ್ಕೊಂಡಿರೋದು ಎಲ್ಲ ನಮಗೆ ಭಾಳ ಅನುಕೂಲವಾಗಿ ನಮಗೆ ಕಾಣುತ್ತೆ ಇದು.
ಹ್ಮ್. ಹ್ಮ್. ಈಗ ಟ್ರೈನಿಂಗ್ ಪಡ್ಕೊಳ್ಳೋಕ್ಕೂ ಮುಂಚೆ ನೀವು ಕೃಷಿ ಮಾಡ್ತಿದ್ದಕ್ಕೂ ಟ್ರೈನಿಂಗ್ ಪಡ್ಕೊಂಡ್ಮೇಲೆ ಕೃಷಿ ಮಾಡ್ತಿದ್ದಕ್ಕೂ ಎಷ್ಟು ಬದಲಾವಣೆ ಆಗಿದೆ?
ಭಾಳ ಹೆಚ್ಚು ಕಮ್ಮಿ ಇರುತ್ತೆ. ಬದಲಂದರೆ ಭಾಳ ಸುಲಭವಾಗಿ ಮಾಡ್ಕೋಬೋದು ನಾವು, ಖರ್ಚಿಲ್ಲ ಜಾಸ್ತಿ, ಕೆಲಸಗಳು ಕಮ್ಮಿ ಇರ್ತವೆ, ನಾವು ಭಾರಿ ನೀಟಾಗಿ ಮಾಡ್ಕೋಬೋದು.
ಹಾ. ನಿಜ. ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಈಗ ಇಷ್ಟೆಲ್ಲ ಸೇವಾ ಸೌಲಭ್ಯಗಳನ್ನ ಸಂಸ್ಥೆ ಕಡೆಯಿಂದ ತಮ್ಮ ಗಿರಿಜನರಿಗೆ ಕೊಡ್ತಾ ಇದ್ರು. ಇನ್ನೂ ಬಹಳಷ್ಟು ಜನ ಕೃಷಿಯನ್ನ ಮಾಡದೆ ತಮ್ಮ ಜಮೀನನ್ನ ಬಿಟ್ಟು ಹೊರಗಡೆ ಕೂಲಿ ಕೆಲ್ಸಕ್ಕೆ ಹೋಗುವಂಥದ್ದು ಇನ್ನೂ ಇದೆ ಅಂತ ಅವ್ರಿಗೆ ಈ ಕಾರ್ಯಕ್ರಮ ಮುಖಾಂತರ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದೆ. ನಾವು ಏನು ಇಷ್ಟಪಡ್ತೀವಿ, ನಾವೀಗ ನಾವು ಬೆಳೀತಾ ಇದ್ದೀವಿ, ಅವರು ನಮ್ಮ ಪಕ್ಕದಲ್ಲಿ ಇರ್ತವೆ, ಅವರು ನೋಡ್ತಾರೆ ಭಾರಿ ಚೆನ್ನಾಗಿ ಬೆಳೀತಾ ಇದ್ದಾರೆ, ನಾವು ಒಂದಷ್ಟಾಗಲ ಮುಂದಕ್ಕೆ ನಾವು ಹಾಕೋ ಕೃಷಿ ಮಾಡೋ ಅನ್ನೋದು ಅವರು ಆಸಕ್ತಿ ಅವ್ರಿಗೂ ಸಿಗುತ್ತೆ, ಅವರು ಮಾಡ್ತಾರೆ.
ಹಾ. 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 ಹ್ಮ್.
ಹೌದು,
ಅಂದ್ರೆ ಮುಖ್ಯವಾಗಿ ಅವ್ರಿಗೆ ಆಸಕ್ತಿ ಇರ್ಬೇಕು.
ಇರಬೇಕು.
ಹ್ಮ್.
ಆಸಕ್ತಿ ಇದ್ದರೆ ಅವರು ಮುಂದಕ್ಕೆ ನಾವು ಮಾಡ್ತೀವಿ ಅನ್ನೋ ಶಕ್ತಿ ಇದ್ದರೆ ಅವ್ರು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್. ಇಷ್ಟೆಲ್ಲ ಸೌಲಭ್ಯಗಳು ಸಿಗ್ತಾ ಇದ್ರು ಬಳಸ್ಕೋತಾ ಇಲ್ಲ.
ಬಳಸ್ಕೋತಾ ಇಲ್ಲ.
ಹ್ಮ್.
ಈಗ ನಾವು ಬಳಸ್ತೀವಿ.
ಹ್ಮ್
ಈಗ ಒಂದು ನಮ್ಮ bramhagiri ಹಾಡಿಲಿ ಸುಮಾರು ಒಂದು ಹತ್ತು ಮೂವತ್ತು ಸೀಟು ಇವು ಸರಿ ಮಾಡಿದ್ದಾರೆ.
ಹ್ಮ್ ಹಾ
ಈಗ ಬರೋ ವರ್ಷಕ್ಕೆ ಇನ್ನೂ ಒಂದು ಹತ್ತು ಸೀಟ್ ಮಾಡ್ಬೋದು ಅವ್ರು ನೋಡಿ.
ಹ್ಮ್ ನಿಮ್ಮನ್ನೆಲ್ಲ ನೋಡಿ.
ಹೌದು, ಅವ್ರಿಗೂ ಇನ್ನೂ ಬೇಜಾರಿರಲ್ಲ, ಅವ್ರಿಗೂ ಸಂತೋಷ ಆಗುತ್ತೆ.
ಹ್ಮ್
ನಾವು ಬೆಳಿಬೋದು, ನಾವು ತಿನ್ಬೋದು, ಕಮ್ಮಿಲಿ ನಮಗೂ ಸಿಕ್ಕುತ್ತಾ ಬೆಳೆ ಸಿಕ್ಕುತ್ತೆ ಕಮ್ಮಿಲಿ, ಭಾಳ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೆಲಸಗಳವೆ ಇವು.
ಹ್ಮ್ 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 ಹ್ಮ್
ಭಾರಿ ಏನು ದೊಡ್ಡ ದುಬಾರಿ ಕೆಲಸ ಏನಲ್ಲ ಇದು ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ.
ಹ್ಮ್
ನಾವು ವ್ಯವಸಾಯ ಮಾಡ್ತೀವಿ, ನೋಡ್ತಾರೆ ಅವರು.
ಹ್ಮ್ ಹ್ಮ್
ಅದ್ರ ಮಧ್ಯೆ ಅವ್ರು ಬಂದು ಅವರು ತೋರಿಸ್ಕೊಡ್ತಾರೆ.
ಹ್ಮ್
ಆದ್ದರಿಂದ ನಮಗೂ ಭಾಳ ಅನುಕೂಲವಾದ ಕೆಲಸ ಇದು.
ಹ್ಮ್ ಹ್ಮ್ ಕೊನೆಯದಾಗಿ ನಿಮ್ಮ ಮಾತುಗಳನ್ನ ಕೇಳ್ತಿರುವಂತ ತಾಲೂಕಿನ ಜನತೆಗೆ ಈ ಸಾವಯವ ಕೃಷಿಯ ಮಹತ್ವದ ಕುರಿತು ತಾವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ನಮಗೆ ಸಂಸ್ಥೆ ಪರವಾಗಿ ನಮ್ಮ ಕೃಷಿ ಇಲಾಖೆ ಕಡೆಯಿಂದ ಅವರು ನಮಗೆ ಟ್ರೈನಿಂಗ್ ಕೊಡೋರ ಪರವಾಗಿ ನಮಗೆ ಭಾಳ ಸಂತೋಷ ಅನ್ನೋದು ನಮಗೆ ಆತ್ಮದಲ್ಲಿ ಭಾರಿ ಸಂತೋಷ ಬರೋ ಒಪ್ಕೋಬೇಕಾದ್ದಿದು.
ಹಾ ಹ್ಮ್ ಹ್ಮ್ ಹ್ಮ್
ಇದು ನಾವು ಬೇರೆ ಪಕ್ಕದವ್ರಿಗೂ ಹೇಳೋಂಥ ಸನ್ನಿವೇಶ ಇದು.
ಹಾ
ಯಾಕಂದರೆ ನಾವು ಭಾಳ ಸುಲಭವಾಗಿ ನಾವು ಗೊಬ್ಬರ ಮಾಡ್ತೀವಿ, ನೀವು ಯಾಕೆ ಮಾಡಬಾರ್ದು, ನೀವು ಮಾಡಿ ಬೆಳೆ ಬೆಳೀರಿ ಅನ್ನೋದು ನಾವು ಅವ್ರಿಗೂ ಸ್ವಲ್ಪ ತಿಳುವಳಿಕೆ ಕೊಡ್ಬೋದು.
ನಿಜ. ಹ್ಮ್ ಒಳ್ಳೆ ಬೆಳೆ ಸಿಗುತ್ತೆ. ಹ್ಮ್
ಅದರಿಂದ ಅವರು ಉದ್ಧಾರ ಆಗುತ್ತಾರೆ.
ಹ್ಮ್ ರಾಸಾಯನಿಕ ಬಳಸಿದ್ರೆ ಎಷ್ಟು ಅನಾನುಕೂಲ ಅದರಿಂದ.
ಹೌದು, ಅದು ಬಳಸಿದ್ರೆ ನಮಗೆ ಏನು ಉಪಯೋಗ ಇಲ್ಲ ಬಿಡಿ.
ಹ್ಮ್ ಹ್ಮ್
ಅದು ನಮಗೆ ಅಲ್ಲಿ ಹತ್ತು ಪರ್ಸೆಂಟ್ ಸಿಕ್ಕತ್ತ ಬರೀ ಐದು ಪರ್ಸೆಂಟ್ ಸಿಕ್ಕಿದ್ರು ಸಿಗ್ಬೋದು, ಅದು ನಮಗೆ ಅದು ಆಗಲ್ಲ.
ಹಾ ಹ್ಮ್
ಇದರಿಂದ ನಮಗೆ ಈಗ ಪರವಾಗಿಲ್ಲ ಅನ್ನೋಕ್ಕೆ ನಮಗೆ ಒಳ್ಳೇದಾಗಿ ಬಂದಿದೆ, ನಮಗೂ ಭಾರಿ ಸಂತೋಷ ಆಗಿದೆ.
ಹ್ಮ್ ಹ್ಮ್ ಬಹಳಷ್ಟು ಕೃಷಿ ಇದೆ. ಈ ಸಾವಯವ ಕೃಷಿ ಮಾಡೋದ್ರಿಂದ ಬಹಳಷ್ಟು ತಮ್ಮಲ್ಲಿ ಕೃಷಿನಲ್ಲಿ ಬಹಳಷ್ಟು ನೆಮ್ಮದಿ ಇದೆ.
ಹೌದು, ನಮಗೆ ಭಾರಿ ಸಂತೋಷ. ಹೌದೌದು, ಭಾಳ ಖುಷಿಯಾಗಿದೆ.
ಹಾ
ಇನ್ನೂ ಮಾಡ್ಬೋದು ಅನ್ನೋದು ನಮಗೆ ಭರವಸೆ ಇದೆ.
ಭರವಸೆ ಇದೆ. ಬಹಳ ಸಂತೋಷ ಮಾಧವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವು ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಅದರಲ್ಲಿ ವಿವಿಧ ರೀತಿಯ ಮಿಶ್ರ ಬೆಳೆಗಳಾಗಿರ್ಬೋದು, ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಅದರ ನಿರ್ವಹಣೆ ಆಗಿರ್ಬೋದು, ಆ ಜೊತೆಗೆ ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಆ ಸಿರಿಧಾನ್ಯಗಳನ್ನ ಬೆಳೀತಾ ತಾವೇ ಸ್ವತಃ ಎರೆಹುಳ ಘಟಕವನ್ನ ಮಾಡ್ಕೊಂಡು ಅದರ ಗೊಬ್ಬರವನ್ನ ಆ ಕೃಷಿ ಚಟುವಟಿಕೆಗೆ ಮಾಡ್ತಾ ಮತ್ತೆ ಕೋಳಿ ಸಾಕಾಣಿಕೆ ಈ ತರ ತರಬೇತಿಗಳನ್ನ ಪಡ್ಕೊಳ್ತಾ ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಅಳವಡಿಸ್ಕೊಂಡು ಇದರಲ್ಲಿ ತಮ್ಮ ಅನುಕೂಲವನ್ನ ಅಥವಾ ಆದಾಯವನ್ನ ಗಳಿಸ್ತಾ ಬರ್ತಾ ಕುರಿತು ತಮ್ಮ ಅನುಭವವನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹೌದು,
ನಮಸ್ಕಾರ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಬ್ರಹ್ಮಗಿರಿ ಅಡಿಯ ಶ್ರೀಯುತ ಮಾದರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಸಂಸ್ಥೆಯ ಫಲಾನುಭವಿ ಈ ಸಂಸ್ಥೆ ಕಡೆಯಿಂದ ಸಿಕ್ತಂತ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಪ್ರಗತಿಪರ ಕೃಷಿಕರಾಗಿ ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇದ್ರೆ ಅನ್ನೋ ಕುರಿತು ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.